ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗೆಲುವು ಹಿನ್ನೆಲೆ ಜೆಡಿಎಸ್ ಕಚೇರಿಯಲ್ಲಿ ವಿಜಯೋತ್ಸವ. ನೂತನ ಕೋಲಾರ ಸಂಸದ ಮಲ್ಲೇಶ್ ಬಾಬು ಮನೆಗೆ ಕೋಡಿಮಠದ ಶ್ರೀಗಳು ಭೇಟಿ. ಮಲ್ಲೇಶ್ ಬಾಬುಗೆ ಆಶೀರ್ವಾದ ನೀಡಿ ಅಭಿನಂದನೆ ಸಲ್ಲಿಸಿದ ಶ್ರೀಗಳು. ರೂಲ್ಸ್ ಫಾಲೋ ಮಾಡದಿದ್ರೆ ಬೀಳುತ್ತೆ ದಂಡ. ಚಿಂತಾಮಣಿಯಲ್ಲಿ ಡಿವೈಎಸ್ಪಿ ಚಾಲಕರಿಗೆ ಎಚ್ಚರಿಕೆ. ಪರಿಸರ ಸಂರಕ್ಷಣೆ ಸೈನ್ಯದಲ್ಲಿ ಬಂದೂಕು ಹಿಡಿಯುವಷ್ಟು ಕಷ್ಟವೇನಲ್ಲ, ನಾವು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ. ಲೀಡ್ ಬ್ಯಾಂಕ್ ಮ್ಯಾನೇಜರ್ ನಾಗರಾಜ್ ಕರೆ. ವಾರ್ತೆಗಳ ವಿವರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಭರ್ಜರಿ ಗೆಲುವು ಸಾಧಿಸಿರುವ ಹಿನ್ನೆಲೆಯಲ್ಲಿ ನಗರದ ಬಿಬಿ ರಸ್ತೆಯಲ್ಲಿರುವ ಜೆಡಿಎಸ್ ಜಿಲ್ಲಾ ಕಚೇರಿಯಲ್ಲಿ ಎರಡು ಪಕ್ಷದ ಮುಖಂಡರು, ಜೆಡಿಎಸ್ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಮುಕ್ತಮುನಿಯಪ್ಪ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು.
ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಅತ್ಯಧಿಕ ಮತಗಳಿಂದ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಇಂದು ಜೆಡಿಎಸ್ ಜಿಲ್ಲಾ ಕಚೇರಿಯಲ್ಲಿ ಸಂಭ್ರಮೋತ್ಸವ ಆಚರಿಸಿದರು. ಸುಧಾಕರ್ ಅವರ ಗೆಲುವಿಗೆ ಶ್ರಮಿಸಿದ ಎರಡು ಪಕ್ಷಗಳ ಮುಖಂಡರಿಗೆ ಧನ್ಯವಾದ ತಿಳಿಸಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಎರಡು ಪಕ್ಷಗಳ ಮುಖಂಡರು ಒಟ್ಟಾಗಿ ಸೇರಿ ಇಡೀ ಕ್ಷೇತ್ರದಾದ್ಯಂತ ಸಂಚರಿಸಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ನಡೆಸಿ ಅವರ ಗೆಲುವಿಗೆ ಶ್ರಮಿಸಿದ್ದು ಅದರ ಪ್ರತಿಫಲ ಇಂದು ಸಿಕ್ಕಿದೆ. 1,60,000ಕ್ಕೂ ಹೆಚ್ಚು ಮತಗಳಿಂದ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗೆಲುವಾಗಿದ್ದು, ನಮ್ಮ ಪ್ರತಿಸ್ಪರ್ಧಿ ಮುಖಂಡರು ಏನೆಲ್ಲ ಉಡಾಫೆ ಮಾತುಗಳನ್ನು ಹೇಳ್ತಿದ್ರು ಅವರಿಗೆ ಸೂಕ್ತ ರೀತಿಯ ಉತ್ತರ ಸಿಕ್ಕಿದೆ. ಇನ್ನು ಡಾಕ್ಟರ್ ಕೆ ಸುಧಾಕರ್ ಅವರು ತಮ್ಮ ಶಾಸಕರ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದ್ರು. ಜನರ ಅನುಕೂಲಕ್ಕಾಗಿ ಯೋಜನೆಗಳನ್ನು ತಂದವರಿಗೆ ಯಾವತ್ತೂ ಜನರು ಮರೆಯಲ್ಲ ಅಂತ ಸುಧಾಕರ್ ಅವರ ಗೆಲುವಿನೊಂದಿಗೆ ಸಾಬೀತಾಗಿದೆ. ನಮ್ಮ ರಾಜ್ಯಾಧ್ಯಕ್ಷ ಮಾಜಿ ಸಿಎಂ HD Kumaraswamy ಇದೇ 8ರಂದು ಕೇಂದ್ರ ಸಚಿವರಾಗೋದು ಖಚಿತ, ಆ ಮೂಲಕ ಪಕ್ಷಕ್ಕೆ ಇನ್ನಷ್ಟು ಬಲ ಬಂದಂತಾಗ್ತದೆ ಅಂದರು.
ಕ್ಷೇತ್ರಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ ಬಿಜೆಪಿ 17, JDS 2. ವಿಶೇಷವಾಗಿ ಇವತ್ತು ಬಿಜೆಪಿ 17 ಬರಬೇಕಾದ್ರೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ನರೇಂದ್ರ ಮೋದಿಯವರ ಜೊತೆ ಸೇರಿಕೊಂಡು ಹೊಂದಾಣಿಕೆ ಡೆಲ್ಲಿಯಲ್ಲೇ ಮಾಡ್ಕೊಂಬಂದರು. ಯಾವುದೇ ಹೊಂದಾಣಿಕೆಯಿಂದ ಇವತ್ತಿಂದ ಅವತ್ತು ಯಾವತ್ತು ಹೊಂದಾಣಿಕೆ ಆಯಿತು, ಅವತ್ತಿಂದ ಇವತ್ತುವರೆಗೂ ಒಬ್ಬ ಲೀಡ್ರು ಅಪಸ್ವರ ತೆಗಿಲಿಲ್ಲ. BJP ಲೀಡರ್ಗಳಿರ್ಬೋದು, JDS ಲೀಡರ್ಗಳಿರ್ಬೋದು, ಯಾರೂ ತೆಗಿಲಿಲ್ಲ. ವಿಶೇಷವಾಗಿ ನಾನು ಹೇಳ್ಬೇಕಂದ್ರೆ ಇವತ್ತು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಹೈಯೆಸ್ಟ್ ಮತಗಳು ಬಂದಿರೋದು ಈ ನಾಲ್ಕು ಜನಕ್ಕೇನೆ.
ವಿಜಯೋತ್ಸವದಲ್ಲಿ ಭಾಗವಹಿಸಿದ್ದ ಬಿಜೆಪಿ ಮುಖಂಡ ಕೆವಿ ನಾಗರಾಜ್, ಕಳೆದ ರಾಜ್ಯ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿ ಅಭಿವೃದ್ಧಿಯ ಹರಿಕಾರ ಅನಿಸಿಕೊಂಡಿರುವ ಡಾಕ್ಟರ್ ಕೆ ಸುಧಾಕರ್ಗೆ ಆಗಲೇ ಸಿಎಂ ಸ್ಥಾನ ಸಿಗಬೇಕು ಎಂಬ ಕೂಗು ಎದ್ದಿತ್ತು. ಅಷ್ಟರ ಮಟ್ಟಿಗೆ ರಾಜಕೀಯ ಚಾಣಾಕ್ಷತನ ಇಟ್ಟುಕೊಂಡಿರುವ ಡಾಕ್ಟರ್ ಕೆ ಸುಧಾಕರ್ ದೇಶದ ಹಲವು ಭಾಷೆಗಳು ಗೊತ್ತಿರುವ ಬುದ್ಧಿವಂತರು. ಹಾಗಾಗಿ ಈ ಬಾರಿ ಕೇಂದ್ರ ಸಂಪುಟದಲ್ಲೂ ಅವಕಾಶ ಕಲ್ಪಿಸಬೇಕು. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಪಕ್ಷದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಒತ್ತು ನೀಡಿದಂತಾಗ್ತದೆ ಅಂತ ಒತ್ತಾಯಿಸಿದರು.
ಅದೇ ರೀತಿ ಇಡೀ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ಒಂದು ಪ್ರೀತಿಗೆ ಪಾತ್ರರಾದರು. ಅನೇಕ ಸಂಘ ಸಂಸ್ಥೆಗಳು ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟರು. ಆ ರೀತಿ ಅವರಿಗೆ ಆಡಳಿತದಲ್ಲಿ ಅನುಭವ ಇರುವಾಗ ಡಾಕ್ಟರ್ ಸುಧಾಕರ್ ಅವರು ನೀವು ಹೇಳಿದ ರೀತಿಯಲ್ಲಿ ಮುಖ್ಯಮಂತ್ರಿಗಳಾಗುವಂಥ ಒಂದು ಅವಕಾಶ ಇತ್ತು. ಇರಲಿ, ಅದು ನಾವು ಈಗ ಆ ಅವಕಾಶ ವಂಚಿತರಾಗಿದ್ದಾರೆ. ಈಗ ಏನು ಕೇಂದ್ರದಲ್ಲಿ ಇವತ್ತು NDA ಸರ್ಕಾರ ಇದೆ. NDA ಸರ್ಕಾರದಲ್ಲಿ ನಾಳೆ ಶನಿವಾರ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅವ್ರ ಸಂಪುಟದಲ್ಲಿ ಇವತ್ತು ಕರ್ನಾಟಕದಿಂದ ಈಗಾಗಲೇ ಕುಮಾರಸ್ವಾಮಿ ಅವರು ಅಲ್ಲಿ ಸಚಿವರಾಗ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇನ್ನು BJP ಪಕ್ಷದಲ್ಲಿ, ನಮ್ಮ ಪಕ್ಷದಲ್ಲಿ.
ಈ ವೇಳೆ ಡಾಕ್ಟರ್ ಕೆ ಸುಧಾಕರ್ ತಂದೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಜೆಡಿಎಸ್ ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ತಾಲೂಕು ಅಧ್ಯಕ್ಷ ಕೊಳವನಹಳ್ಳಿ, ಬಿಜೆಪಿ ಮುಖಂಡ ಮುರುಡಿ, ಗೌರಿಬಿದನೂರು ನರಸಿಂಹಮೂರ್ತಿ, ಪ್ರಭಾ ನಾರಾಯಣಗೌಡ, ಆರ್ ಮಠಮಪ್ಪ ಇನ್ನಿತರರು ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು. KS Narayanaswamy, ENEWS TV, Chikkaballapur.
ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿರುವ ಮಲ್ಲೇಶ್ ಬಾಬು ದೆಹಲಿಗೆ ತೆರಳುವ ಮುನ್ನ ಕೋಡಿಮಠದ ಶ್ರೀಗಳು ಮಲ್ಲೇಶ್ ಬಾಬು ಅವರ ನಿವಾಸಕ್ಕೆ ಭೇಟಿ ನೀಡಿದ್ದು, ಮಲ್ಲೇಶ್ ಬಾಬು ಅವರಿಗೆ ಆಶೀರ್ವಾದವನ್ನ ನೀಡಿ ಅಭಿನಂದಿಸಿದ್ದಾರೆ. ಮೊದಲ ಬಾರಿಗೆ ಎನ್ಡಿಎ ಮೈತ್ರಿಯ ಭಾಗ ಆಗಿರುವ ಜೆಡಿಎಸ್ ಪಕ್ಷದಿಂದ ರಾಜ್ಯದ 28 ಕ್ಷೇತ್ರಗಳ ಪೈಕಿ ಜೆಡಿಎಸ್ನಿಂದ ಎಚ್ಡಿ ಕುಮಾರಸ್ವಾಮಿ ಹಾಗೂ ಕೋಲಾರದಿಂದ ಮಲ್ಲೇಶ್ ಬಾಬು ಇಬ್ಬರು ಆಯ್ಕೆಯಾಗಿದ್ದು, ದೆಹಲಿಗೆ ತೆರಳುವ ಮುನ್ನ ಕೋಡಿ ಮಠದ ಶ್ರೀಗಳ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಕೋಡಿ ಶ್ರೀಗಳು ಸಂಸದರ ಮನೆಗೆ ಭೇಟಿ ನೀಡಿ ನೂತನವಾಗಿ ಆಯ್ಕೆಯಾಗಿರುವ ಸಂಸದ ಮಲ್ಲೇಶ್ ಬಾಬು ಅವರಿಗೆ ಆಶೀರ್ವಾದವನ್ನ ನೀಡಿ ಅಭಿನಂದಿಸಿದ್ದಾರೆ. ಕೋಲಾರ ನಗರದ ಹೊರವಲಯದ ಕುಂಬಾರಹಳ್ಳಿ ಗ್ರಾಮದಲ್ಲಿರುವ ಸಂಸದ ಮಲ್ಲೇಶ್ ಬಾಬು ಅವರ ನಿವಾಸಕ್ಕೆ ಭೇಟಿ ನೀಡಿದ ಕೋಡಿ ಮಠದ ಶ್ರೀಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಈ ವೇಳೆ ಸಂಸದ ಮಲ್ಲೇಶ್ ಬಾಬು ತಾಯಿ ಮಂಗಮ್ಮ ಮುನಿಸ್ವಾಮಿ, ಕೋಚಿಮುಲ್ ನಿರ್ದೇಶಕ ಡಿವಿ ಹರೀಶ್, ಜೆಡಿಎಸ್ ಮುಖಂಡರಾದ ವಡಗೂರು ರಾಮು, ಲೋಕೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Satish, ENEWS TV, Kolar. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಅನ್ನ ಗಾಳಿಗೆ ತೂರಿ ವಾಹನಗಳನ್ನ ಚಾಲನೆ ಮಾಡುತ್ತಿರುವುದು ಪೊಲೀಸರ ಗಮನಕ್ಕೆ ಬಂದಿದ್ದು, ಇನ್ನು ಮುಂದೆ ವಾಹನ ಸವಾರರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡದಿದ್ರೆ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದೆಂದು ಡಿವೈಎಸ್ಪಿ ಮುರಳೀಧರ್ ಚಾಲಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ತರಬೇತಿ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿ, ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತಾ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಆ ಮೂಲಕ ರಸ್ತೆ ಅಪಘಾತಗಳನ್ನು ತಡೆಯಲು ಸಾಧ್ಯ. ಕುಡಿದು ವಾಹನ ಚಾಲನೆ ಮಾಡುವುದು, ದ್ವಿಚಕ್ರ ವಾಹನಗಳಲ್ಲಿ ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದು, ಅಪ್ರಾಪ್ತ ವಯಸ್ಕರು ವಾಹನಗಳನ್ನು ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧ. ಪರವಾನಗಿ ಇಲ್ಲದ ಪಕ್ಷದಲ್ಲಿ ಅಂತಹವರಿಗೆ ದಂಡ ವಿಧಿಸಲಾಗುವುದು. ವೇಗ ಮಿತಿಮೀರಿ ವಾಹನಗಳ ಚಾಲನೆ ಮಾಡುವುದು ಮುಂತಾದ ಪ್ರಕರಣಗಳಲ್ಲಿ ಐಎಂವಿ ಕಾಯ್ದೆಯಡಿ ದೂರು ದಾಖಲಿಸಬಹುದೆಂದು ತಿಳಿಸಿದರು.
ಅದಕ್ಕೆ ದಯವಿಟ್ಟು ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡಿ. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ದೀನಿ, minimum offence without DL, without insurance, triple riding, helmet, ಇದು ಯೂಸಿಂಗ್ ಮೊಬೈಲ್ ವೈಲ್ ಡ್ರೈವಿಂಗ್. ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ನಮ್ಮ ಜೀಪ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಟೂ ವೀಲರ್ ಅಲ್ಲಿ ಜೀಪ್ ಚೇಂಜ್ ಮಾಡೋದು ಭಾರಿ ಡಿಫಿಕಲ್ಟ್. ಅವ್ರು ಹಿಡಿಯಕ್ಕೆ ಹೋಗಿ ಮತ್ತೆ ಬೇರೆ ಯಾರೋ ಅಮಾಯಕರು ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಇನ್ಮೇಲೆ ಮನಸ್ಸು ಮಾಡಿ. ಮತ್ತೆ ಇನ್ನೊಬ್ಬ ಯಾರೋ ಪತ್ರಿಕಾ ಮಿತ್ರರು ಒಬ್ಬರು ಫೋನ್ ಮಾಡಿದ್ರು ಮೊನ್ನೆ.
ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್ ಮಾತನಾಡಿ, ಪೋಷಕರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನಗಳನ್ನು ಓಡಿಸಲು ಕೊಡಬೇಡಿ. 18 ವರ್ಷ ಮೀರಿದ ನಂತರ ವಾಹನ ಪರವಾನಗಿ ಮಾಡಿಸಿಕೊಂಡು ವಾಹನ ಚಲಾಯಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ circle inspector Shivakumar, lorry association ಅಧ್ಯಕ್ಷರಾದ ಬಾಬು ಸೇರಿದಂತೆ ನಗರ ಭಾಗದ ಎಲ್ಲ ಆಟೋ, ಟೆಂಪೋ, ಲಾರಿ ಚಾಲಕರು ಮತ್ತಿತರರು ಭಾಗವಹಿಸಿದ್ರು. B Devappa, E news TV, Chintamani. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ಪಾಪ್ಕಾರ್ನ್ ಬೆಳೆಯುವ ರೈತರಿಗೆ ಸಂತಸದ ಸುದ್ದಿ. ಅಧಿಕ ಇಳುವರಿ, ಅಧಿಕ ದರ ಬರುವ ಬೇಡಿಕೆಯುಳ್ಳ ಅಮೆರಿಕನ್ ಹೈಬ್ರಿಡ್ W 2037 popcorn ಬಿತ್ತನೆ ಬೀಜ ನಾಟಿ ಮಾಡಿ 1 ಎಕರೆಗೆ 25ರಿಂದ 30 ಕ್ವಿಂಟಾಲ್ ಇಳುವರಿ ಪಡೆಯಿರಿ. ಅಮೆರಿಕ ದೇಶದಿಂದ ಆಮದು ಮಾಡಿಕೊಂಡು ಪೆರೆಸಂದ್ರದ ಎಸಲೆಂಟ್ ಟ್ರೇಡರ್ಸ್ ಹೈಬ್ರಿಡ್ ಪಾಪ್ಕಾರ್ನ್ ಬೀಜಗಳನ್ನು ಮಾರಾಟ ಮಾಡುತ್ತಿದೆ. ಅಧಿಕ ಇಳುವರಿ ಜೊತೆಗೆ ಉತ್ತಮ ಬೆಲೆ. ಬಿತ್ತನೆ ಬೀಜ ಖರೀದಿಸಿದ ರೈತರಿಂದ ಫಸಲನ್ನು ನಾವೇ ಖರೀದಿಸುತ್ತೇವೆ. ಬೆಸ್ಟ್ ಪಿಯು ಮತ್ತು ಡಿಗ್ರಿ ಕಾಲೇಜ್, Chikkaballapur. ಬೋಧನಾ ಕ್ಷೇತ್ರದಲ್ಲಿ 30 ವರ್ಷಗಳ ಅನುಭವ ಇರುವ ಡಾಕ್ಟರ್ ರಘುನಾಥ್ ಸಾರಥ್ಯದಲ್ಲಿ ನಡೆಯುತ್ತಿರುವ ಶಿಕ್ಷಣ ಸಂಸ್ಥೆಗಳು. ಪಿಯು ಮತ್ತು ಡಿಗ್ರಿಯಲ್ಲಿ ಜಿಲ್ಲೆಯಲ್ಲಿ ಉತ್ತಮ ಫಲಿತಾಂಶ ಸಾಧಿಸಿರುವ ಏಕೈಕ ಕಾಲೇಜ್. ನೀಟ್, ಜೆಡಬ್ಲ್ಯೂಗೆ ಕೋಚಿಂಗ್ ನೀಡಲಾಗುತ್ತದೆ. ಪಿಯು ಮತ್ತು ಡಿಗ್ರಿಗೆ ದಾಖಲಾತಿಗಳು ಪ್ರಾರಂಭವಾಗಿದೆ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಭೂಮಿ ಬರುಡಾಗೋದು, ಅದೇ ಭೂಮಿಗೆ ನೀರುಣಿಸೋದು ಎರಡು ನಮ್ಮ ಕೈಯಲ್ಲೇ ಇದೆ. ನಾವಿರುವ ಸುತ್ತಮುತ್ತಲ ಪ್ರದೇಶದಲ್ಲಿ ಗಿಡ ಮರ ನೆಟ್ಟು ಬೆಳೆಸೋಣ. ಗಿಡ ಮರ ಬೆಳೆಸೋದು ಬಾರ್ಡರ್ ಅಲ್ಲಿ ಹೋಗಿ ಗನ್ ಹಿಡಿದು ಸೈನಿಕನಂತೆ ಶತ್ರುವಿಗೆ ಎದೆ ಕೊಟ್ಟು ನಿಲ್ಲುವಷ್ಟು ಕಷ್ಟದ ಕೆಲಸವೇನಲ್ಲ. ನಾವು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕಾಗಿ ನಾವು ಸದಾ ನಮ್ಮನ್ನ ಅರ್ಪಿಸಿಕೊಳ್ಳಬೇಕಷ್ಟೇ ಎಂದು ಲೀಡ್ ಬ್ಯಾಂಕ್ ಮ್ಯಾನೇಜರ್ ನಾಗರಾಜ್ ಕರೆ ನೀಡಿದರು. Chikkaballapur ನಗರದ ಕೋಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಗಿಡ ನೆಟ್ಟು ಮಕ್ಕಳಿಗೆ ಪರಿಸರ ಪಾಠ ಹೇಳುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖ್ಯ ಅತಿಥಿ Canara Bank lead bank manager Nagaraj ಮಾತನಾಡಿ, ಗಿಡ ನೆಟ್ಟು ಅದನ್ನು ಪೋಷಿಸಿ ಬೆಳೆಸಿದ್ರೆ ಮಾತ್ರ ಮರಗಳಾಗಿ ನಮಗೆ ಆಮ್ಲಜನಕ ಸಿಗೋದು, ಭೂಮಿಗೆ ಮಳೆ ಬರೋದು, ಮಳೆ ಬಂದ್ರೆ ಮಾತ್ರ ಮನುಷ್ಯ ಜೀವಿಸಲು ಬೇಕಾದ ಆಹಾರ ಧಾನ್ಯಗಳು ಬೆಳೆದುಕೊಳ್ಳಲು ಸಾಧ್ಯ. ಪರಿಸರ ಸಂರಕ್ಷಣೆ ಮಾಡೋದು ಸೈನ್ಯ ಸೇರಿ ಬಂದೂಕು ಹಿಡಿದು ಬಾರ್ಡರ್ನಲ್ಲಿ ಶತ್ರುವಿಗೆ ಎದೆ ಕೊಟ್ಟು ನಿಲ್ಲುವಷ್ಟು ಕಷ್ಟದ ಕೆಲಸ ಏನಲ್ಲ ಎಂದು ನಾವು ಮನಸ್ಸು ಮಾಡಬೇಕಷ್ಟೇ ಎಂದರು.
ನಾವೇನು ದೇಶಭಕ್ತಿ ಅಂದ ಕೂಡಲೇ ಏನು ಬಾರ್ಡ್ರಲ್ಲಿ ಹೋಗಿ ಮೆಷಿನ್ ಗನ್ ಇಟ್ಕೊಂಡು ಏನು ಹೋರಾಡಬೇಕಾದ ಅಗತ್ಯ ಇಲ್ಲ. ನಾವು ಮಾಡೋ ಯಾವ ಸಂಸ್ಥೆಯಲ್ಲಿ ಇರ್ಬೋದು, ಯಾವುದೇ ಒಂದು ಪರಿಸರದಲ್ಲಿ ನಾವು ಕೆಲಸ ಮಾಡ್ತಾಯಿದ್ರು ಅದನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ನಾವೇನದು ಜನಗಳಿಗೆ ತಲುಪಿಸ್ಬೇಕೋ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ರೆ ಅದೇ ದೊಡ್ಡ ದೇಶಭಕ್ತಿ.
ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಗುಂಪುಮರದ ಆನಂದ್, ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷ ಪ್ರಕಾಶ್, ಖಾಸಗಿ ಶಾಲೆಗಳ ಒಕ್ಕೂಟದ ಜಿಲ್ಲಾ ಕಾರ್ಯದರ್ಶಿ ಹೆನ್ರಿ ಪ್ರಸನ್ನ, ಶಾಲೆಯ ಶಿಕ್ಷಕರು Venkataramanappa, Madhu, Canara Bank FLC manager Kavitha ಇತರರು ಹಾಜರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ KS Narayanaswamy, news TV, Chikkaballapur. ದೇಶದಾದ್ಯಂತ ನೀಟ್ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಹೊಯ್ಸಳ ಪಿಯುಸಿ ಕಾಲೇಜು ಪ್ರಥಮ ಸ್ಥಾನ ಪಡೆದು ರಾಜ್ಯಕ್ಕೆ ವಿಜ್ಞಾನ ವಿಭಾಗದಿಂದ 6 ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ನೀಟ್ ಪರೀಕ್ಷೆಯಲ್ಲಿ ನೆಲಮಂಗಲ ನಗರದ ಹೊಯ್ಸಳ ಕಾಲೇಜ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದೆ. 720 ಅಂಕಕ್ಕೆ 632 ಅಂಕ ಪಡೆದ ವಿದ್ಯಾರ್ಥಿ ಮಿಥಿಲ್ ಮಾತನಾಡಿ, ನನಗೆ 632 ಅಂಕ ವೈದ್ಯಕೀಯ ವಿಭಾಗದಲ್ಲಿ ಗಳಿಸಿದ್ದೇನೆ. ಜಿಲ್ಲೆಗೆ ಪ್ರಥಮ ಸ್ಥಾನವಾಗಿರುವುದು ಹೆಮ್ಮೆ ಎನಿಸುತ್ತದೆ. ಸತತ ಪರಿಶ್ರಮ ಮತ್ತು ಅಪೂರ್ಣ ಮನೋಭಾವ ಗೆಲುವಿಗೆ ಬುನಾದಿ. ಗ್ರಾಮೀಣ ಪ್ರದೇಶ ಎಂಬ ಕೀಳರಿಮೆ ಇಲ್ಲದೆ ಪರೀಕ್ಷೆ ಎದುರಿಸಿ ಎಂದರು.
ಮತ್ತು ಖುಷಿನೂ ಆಗುತ್ತೆ. ಇದೆಲ್ಲ ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ಆಗಿರ್ಬೋದು, ಟೀಚರ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಮ್ಯಾನೇಜ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಖುಷಿ ಆಗುತ್ತೆ. ಎಫರ್ಟ್ಸು, ಕನ್ಸಿಸ್ಟೆನ್ಸಿ ಇವೆಲ್ಲ ಇರಬೇಕು ಅಂತ ಇದ್ದಿದ್ದಕ್ಕೂ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಒಂದು ಎಕ್ಸಾಂಪಲ್ ಆಗಿದ್ದೀನಿ ಅಂತ ಖುಷಿ ಆಗುತ್ತೆ. ನನ್ನ ಪ್ರಕಾರ ಭೂಮಿ ಮೇಲೆ ಮನುಷ್ಯನಲ್ಲಿ ಯಾವುದು ಅಸಾಧ್ಯ ಅಂತ ಹೇಳ್ತಾರೆ. ಸೊ ಗ್ರಾಮೀಣ ಆಗಿರ್ಬೋದು, ಯಾರೇ ಯಾರೇ ಆಗಿರ್ಬೋದು, ಒಬ್ಬ ಸ್ಟೂಡೆಂಟ್ ಅಂತ ಹೇಳಿದ್ರೆ ಮನ್ಸು ಮಾಡಿದ್ರೆ JEE ಎಲ್ಲ IAS crack ಮಾಡಿರುವಂಥ ಎಕ್ಸಾಂಪಲ್ಸು ಕೂಡ ಇದೆ ನಮ್ಮ ಇಂಡಿಯಾದಲ್ಲಿ. ಸೊ ಏನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟ.
ಕಾಲೇಜು ಪ್ರಾಂಶುಪಾಲ ಟಿ ರಾಧಾಕೃಷ್ಣ ಮಾತನಾಡಿ, ಜಿಲ್ಲೆಗೆ ನೀಟ್ನಲ್ಲಿ ಮೊದಲ ಸ್ಥಾನ ನಮ್ಮ ಕಾಲೇಜು ಪಡೆದಿದೆ. ಒಟ್ಟು 30 ವಿದ್ಯಾರ್ಥಿಗಳಲ್ಲಿ 28 ಜನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ್ದಾರೆಂದರು.
ನಮ್ಮ ಹೊಯ್ಸಳ PU college ನೆಲಮಂಗಲದಲ್ಲಿ ಈ ವರ್ಷ 23-24ನೇ 23-24ನೇ ಸಾಲಿನಲ್ಲಿ ಏನು ಎನ್ರೋಲ್ ಆದಂಥ, ಎಕ್ಸಾಮ್ ಬರೆದು ಕ್ಲಿಯರ್ ಮಾಡುವಂಥ, ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡುವಂಥ ಮಕ್ಕಳ ರಿಸಲ್ಟ್ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೇವೆ. ನಮ್ಮ ಮಕ್ಕಳು ಇಲ್ಲಿ ಟೋಟಲ್ ಆಗಿ 30 ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದು ನಮ್ಮ ಕಾಲೇಜ್ ವತಿಯಿಂದ. ಅದರಲ್ಲಿ 28 ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ. ಕ್ವಾಲಿಫೈ ಅಂದ್ರೆ ಟೋಟಲ್ ಕ್ವಾಲಿಫೈಡ್ 11, ಅಬೌವ್ 400 ಮಾರ್ಕ್ಸ್ ಬಂದಿರೋಂಥವ್ರು 11 ಇದ್ದಾರೆ. ಅಬೌವ್ 500 ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು 6 ಇದ್ದಾರೆ. ಅದರಲ್ಲಿ ಟಾಪ್ ಆಗಿ out of 720 marks 632 score ಮಾಡಿದೆ ಮಿಥಿಲ್ ಅಂತ ಹುಡುಗ, 632 ಮಾಡಿದ್ದಾರೆ.
ಈ ವೇಳೆ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ರಾಮಕೃಷ್ಣ ಪಾಟಿ, ಉಪಪ್ರಾಂಶುಪಾಲ ಗೌರಿಶಂಕರ್, ಪದವಿ ಕಾಲೇಜು ಪ್ರಾಂಶುಪಾಲ ಉಪನ್ಯಾಸಕರಾದ ಚಿದಾನಂದ ಗೌಡ, ಅನಂತರಾಮು ಸೇರಿದಂತೆ ಇನ್ನಿತರರು ಹಾಜರಿದ್ದರು. Ramprasad KR, ENEWS TV, Nelamangala. Gudibande ಪಟ್ಟಣದ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಆಗಿರುವ ಅರುಣ್ ಅಡ್ಡೆ ಶೋರೂಮ್ ಉದ್ಘಾಟನೆಗೆ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್, ರಕ್ಷತ್ ಬುಲೆಟ್ ಹಾಗೂ ಚಿತ್ರನಟ ಅಭಯ್ ಚಂದ್ರು ಆಗಮಿಸಿದ್ದು, ಈ ವೇಳೆ ಸೆಲ್ಫಿಗಾಗಿ ಅಭಿಮಾನಿಗಳು ಮುಗಿಬಿದ್ದಿದ್ದರು. ಗುಡಿಬಂಡೆಯ ಬಟ್ಟೆ ಶೋರೂಮ್ ಒಂದು ಸಖತ್ ಪ್ರಸಿದ್ಧಿಯಾಗಿದ್ದು, ಇಂದು ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್, ರಕ್ಷತ್ ಬುಲೆಟ್, ಚಿತ್ರನಟ ಅಭಯ ಚಂದ್ರು ಆಗಮಿಸಿದ ವಿಷಯ ತಿಳಿದ ಅಭಿಮಾನಿಗಳು ಶೋರೂಮ್ ಒಳಗೆ ನುಗ್ಗಿ ಸೆಲ್ಫಿ ಫೋಟೋ ತೆಗೆಸಿಕೊಳ್ಳಲು ಮುಗಿಬಿದ್ದರು. ಈ ವೇಳೆ ನೂಕುನುಗ್ಗಲು ಸಹ ಉಂಟಾಗಿತ್ತು. ಅತ್ಯಂತ ಹಿಂದುಳಿದ ಗ್ರಾಮೀಣ ಪ್ರದೇಶದ ಗುಡಿಬಂಡೆ ಪಟ್ಟಣದಲ್ಲಿ ಟಾಪ್ ಬ್ರ್ಯಾಂಡ್ಗಳ ಬಟ್ಟೆಗಳು, ಶೂಗಳನ್ನು ಅತ್ಯಂತ ಕಡಿಮೆ ಬೆಲೆಗೆ ಮಾರುತ್ತಿರುವ ಅರುಣ್ ಅಡ್ಡೆಗೆ ವಾರಾಂತ್ಯದಲ್ಲಿ ಸಿಲಿಕಾನ್ ಸಿಟಿ ಮಂದಿ ಸೇರಿದಂತೆ ರಾಜ್ಯ ಹಾಗೂ ನೆರೆ ರಾಜ್ಯಗಳಿಂದ ಸಾವಿರಾರು ಜನ ಬರುತ್ತಿರುವುದು ಸಖತ್ ಟ್ರೆಂಡ್ ಸೃಷ್ಟಿಯಾಗಿರುವುದಕ್ಕೆ ವರ್ತೂರ್ ಸಂತೋಷ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಲ್ಲದೆ ಹಳ್ಳಿಕಾರ್ ಬೆಳೆಸಿ ಹಳ್ಳಿಕಾರ್ ಉಳಿಸಿ ಎಂಬ ಸಂದೇಶ ನೀಡಿದರು.
ಅದ್ ಯಾರೋ ಒಬ್ಬ ಏನೋ ಅಂದ ಅಂತ ಅಂದ್ಬಿಟ್ಟು ನಾವ್ ಅಲ್ಲಿ ನಿಂತ್ಕೊಂಬಾರ್ದು. ನಮಗ್ ತಪ್ಪಿದ್ರೆ ಅದು ಶಿಕ್ಷೆ ಆಗೇ ಆಗ್ತೈತಿ. ಯಾರೇ ಇರ್ಬೋದು, ಅದು ಯಾರನ್ನ ಬಿಟ್ಟಿದ್ದಲ್ಲ ಕರ್ಮ ಅಲ್ವಾ? ನಾವ್ ಮಾಡಿದ್ ನಾವೇ ಅನ್ಭವಿಸ್ಬೇಕು. ರೊಟ್ಟಿ ತಿರ್ವಾಕ್ದಂಗೆ ಅಂತ ಏನ್ ಹಳಬ್ರು ಹೇಳೋರು, ಆ ತರ ಇವತ್ ನಾನ್ ಮಾಡಿದ್ ನಾನೇ ಅನ್ಭವಿಸ್ಬೇಕು, ನೀನ್ ಮಾಡಿದ್ ನೀನೇ ಅನ್ಭವಿಸ್ಬೇಕು. ಯಾರೋ ಒಬ್ಬ ಬೆಳಿತಾವನೆ ಅಂತಂದ್ರೆ ಶತ್ರುಗಳು ಅನ್ನೋದು ಉಟ್ಕೊಳೋದು ಸಹಜ ಅದು.
ಈ ವೇಳೆ ರಕ್ಷತ್ ಬುಲೆಟ್ ಹಾಗೂ ಚಿತ್ರನಟ ಅಭಯ್ ಚಂದ್ರು, ಗುಡಿಬಂಡೆ ಸರ್ಕಲ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ ಭಾಗವಹಿಸಿ ಶುಭ ಕೋರಿದರು. B Manjunath, ENEWS TV, Gudibande. ಪರಿಸರದ ಕುರಿತು ಕಾಳಜಿ ವಹಿಸದೆ ನಾಶ ಮಾಡುತ್ತಾ ಹೋದಂತೆಲ್ಲ ಸಂಕಷ್ಟ ಎದುರಾಗುವುದೇ ಹೆಚ್ಚು ಎಂದು ಜೆಎಂಎಫ್ಸಿ ನ್ಯಾಯಾಧೀಶ ಜೆ ರಂಗಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಾಗೇಪಲ್ಲಿ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ವಕೀಲರ ಸಂಘ, ಅರಣ್ಯ ಇಲಾಖೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನ್ಯಾಯಾಧೀಶರ ವಸತಿ ಗೃಹದಲ್ಲಿ ಹಮ್ಮಿಕೊಂಡಿದ್ದ ಸಸಿ ನೆಡುವ ಕಾರ್ಯಕ್ರಮ ಉದ್ಘಾಟಿಸಿ ಜೆಎಂಎಫ್ಸಿ ನ್ಯಾಯಾಧೀಶ ಜೆ ರಂಗಸ್ವಾಮಿ ಮಾತನಾಡಿ, ಎಸಿ ಬಳಕೆ ಹೆಚ್ಚುತ್ತಿದ್ದು ಅದರಿಂದ ಹೊರಹೊಮ್ಮುವ ಕ್ಲೋರೋಫ್ಲೋರೋ ಕಾರ್ಬನ್ನಿಂದ ಓಝೋನ್ ಪದರ ಹಾಳಾಗಿ ತಾಪಮಾನ ಏರಿಕೆಗೆ ಕಾರಣ ಆಗಿದೆ. ಆದ್ದರಿಂದ ನೈಸರ್ಗಿಕವಾಗಿ ಸಿಗುವ ಗಾಳಿಗೆ ಹೆಚ್ಚು ಒತ್ತು ನೀಡಬೇಕು. ಅದಕ್ಕಾಗಿ ಗಿಡ ಮರ ಬೆಳೆಸಬೇಕು. ಮಕ್ಕಳಿಗಾಗಿ ಆಸ್ತಿ ಮಾಡಿ ಉಳಿಸಿ ಹೋಗುತ್ತೇವೆ. ಅದೇ ರೀತಿ ಮುಂದಿನ ಪೀಳಿಗೆ ಹಿತದೃಷ್ಟಿಯಿಂದ ಪರಿಸರ ಉಳಿಸುವ ಅಗತ್ಯ ಇದೆ ಎಂದು ಸಲಹೆ ನೀಡಿದರು.
ಮತ್ತು ವಕೀಲರ ಸಂಘ ಬಾಗೇಪಲ್ಲಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ಒಂದು ಸಹಯೋಗದೊಂದಿಗೆ ಈ ದಿನ ನಾವು ಸಸಿಗಳನ್ನು ನೆಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಹಕ್ಕು ಕೂಡ. ಈಗ ಇತ್ತೀಚೆಗೆ ನಾವು ಹವಾಮಾನದಲ್ಲಿ ಆಗ್ತಕ್ಕಂಥ ವೈಪರೀತ್ಯಗಳನ್ನು ನೋಡ್ತಾ ಇದ್ದೇವೆ. ಪ್ರತಿ ಒಂದು ಸೀಸನ್ಗೆ ಪ್ರತಿ ಒಂದು ಸೀಸನ್ ತುಂಬ ಭಾಳ ಎಕ್ಸ್ಟ್ರೀಮ್ ಆಗಿ ಇರ್ತಕ್ಕಂಥದ್ದು. ಆಮೇಲೆ ಬೇಸಿಗೆ ತುಂಬ ಈ ಸಲ ಎಲ್ಲ ಗ್ಲೋಬಲ್ ವಾರ್ಮಿಂಗ್ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಇದ್ದೀವಿ. ಕೆಲವು ಪ್ರದೇಶಗಳಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಉಷ್ಣಾಂಶ ದಾಖಲಾಗಿರ್ತಕ್ಕಂಥದ್ದು. ಇದು ನಮ್ಗೇನು ಸಂದೇಶ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಪರಿಸರದಲ್ಲಿ ಒಂದು ಸಮತೋಲನ ಅದು ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನೋಂಥ ಒಂದು ಸಂದೇಶವನ್ನು ಕೊಡ್ತದೆ.
ವಕೀಲರ ಸಂಘದ ಅಧ್ಯಕ್ಷ ಎ ನಂಜುಂಡಪ್ಪ ಮಾತನಾಡಿ, ಭೂಭಾಗದ 3/1ರಷ್ಟು ಅರಣ್ಯ ಹೊಂದಿರಬೇಕು. ಇಲ್ಲವಾದಲ್ಲಿ ಹವಾಮಾನ ವೈಪರೀತ್ಯ ಎದುರಿಸಬೇಕಾಗುತ್ತದೆ. ಇರುವುದೊಂದೇ ಭೂಮಿ, ಅದನ್ನ ಸಂರಕ್ಷಿಸಬೇಕು. ಇಲ್ಲದಿದ್ದರೆ ಜೀವ ಸಂಕುಲ ನಾಶ ಆಗೋದ್ರಲ್ಲಿ ಸಂದೇಹ ಇಲ್ಲ ಎಂದು ಅಭಿಪ್ರಾಯಪಟ್ಟರು.
ಗೌರವಾನ್ವಿತ ನ್ಯಾಯಾಧೀಶರಾದಂಥ ರಂಗಸ್ವಾಮಿ ಸಾಹೇಬರ ಒಂದು ನೇತೃತ್ವದಲ್ಲಿ ವಕೀಲರ ಸಂಘ ಮತ್ತು ಅರಣ್ಯ ಇಲಾಖೆಯ ವತಿಯಿಂದ ನಮ್ಮ ಎಲ್ಲ ವಕೀಲರು ನಮ್ಮ ನ್ಯಾಯಾಧೀಶರ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ಪರಿಸರ ದಿನಾಚರಣೆಯ ಅಂಗವಾಗಿ ಎಲ್ಲ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡುವ ಮೂಲಕ, ಯಾಕಂತೇಳಿದ್ರೆ ಇವಾಗ ಪರಿಸರ ಹದಗೆಟ್ಟಿದೆ. ಈಗ ನಾವು ಜನಜೀವನದಲ್ಲಿ ಈಗ ಮಾನವನು ಸುಮಾರು ಲೇಔಟ್ಗಳು ಮಾಡುವುದು, ಕೆರೆ ಗುಂಟೆಗಳೆಲ್ಲ ಒಂದು ಲೆವೆಲ್ ಮಾಡಿಬಿಟ್ಟು ತುಂಬ ತೊಂದರೆ ಆಗಿಬಿಡಿದೆ ಮತ್ತು ಪಕ್ಷಿಗಳಿಗೆಲ್ಲನೂ ಜೀವನ ಮಾಡೋಕ್ಕೂ ಕಷ್ಟ ಆಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಬದುಕಬೇಕಾದರೆ, ಸರಳವಾಗಿ ಬದುಕಬೇಕಾದರೆ ಪರಿಸರ ಇಂಪಾರ್ಟೆಂಟು.
ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ರೆಡ್ಡಿ, ಅಣ್ಣಪ್ಪ, ಸಿಬ್ಬಂದಿ ಮಧುಕುಮಾರ್, ವೆಂಕಟೇಶ್, ವಕೀಲರಾದ ನಾಗಭೂಷಣ್, ಬಾಲುನಾಯಕ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Subbu, E news TV, Bagepalli. ಭೂಮಿಯ ಮೇಲಿನ ಸಕಲ ಜೀವರಾಶಿಗಳಿಗೂ ಜಲವೇ ಆಧಾರವಾಗಿದೆ. ನೈಸರ್ಗಿಕ ಸಂಪನ್ಮೂಲವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಬೇಕಾದ್ರೆ ಜೀವನ ಶೈಲಿಗೆ ಅಗತ್ಯ ಪ್ರಮಾಣದಲ್ಲಿ ಶುದ್ಧ ನೀರನ್ನ ಪಡೆಯುವ ಸಲುವಾಗಿ ನೀರನ್ನು ಸಂರಕ್ಷಿಸುವ ಕೆಲಸ ಉತ್ತಮವಾಗಿ ನಿರ್ವಹಣೆ ಮಾಡುವುದು ಅತ್ಯಗತ್ಯವಾಗಿರುತ್ತದೆ ಎಂದು ಅಟಲ್ ಭೂಜಲ್ ಯೋಜನೆ ಕಾರ್ಯಕ್ರಮದ ರಾಜ್ಯ ಸಂಯೋಜಕಿ ಶರಣ್ಯ ತಿಳಿಸಿದರು.
ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಜಲಶಕ್ತಿ ಸಚಿವಾಲಯದ ಜಲಸಂಪನ್ಮೂಲ, ನದಿ ವಿಕಾಸ ಮತ್ತು ಗಂಗಾ ಸಂರಕ್ಷಣಾ ಇಲಾಖೆ ವತಿಯಿಂದ ಅಟಲ್ ಭೂಜಲ ಯೋಜನೆ ರಾಜ್ಯಮಟ್ಟದ ಮಾಹಿತಿ ಕಾರ್ಯಾಗಾರವನ್ನು ಉದ್ದೇಶಿಸಿ ರಾಜ್ಯ ಸಂಯೋಜಕಿ ಶರಣ್ಯ ಮಾತನಾಡಿ, ಸಮುದಾಯದ ಸಹಭಾಗಿತ್ವದಲ್ಲಿ ಅಂತರ್ಜಲ ನಿರ್ವಹಣಾ ಯೋಜನೆ, ಹರಿವ ನೀರನ್ನು ನಿಲ್ಲಿಸಿ, ನಿಂತ ನೀರನ್ನು ಇಂಗಿಸಿ, ಅಂತರ್ಜಲವನ್ನು ಹೆಚ್ಚಿಸಿ ರೈತರ ಬದುಕನ್ನು ಹಸನುಗೊಳಿಸುವ ಉದ್ದೇಶವನ್ನು ಈ ಯೋಜನೆ ಹೊಂದಿದೆ. ಭೂಮಿಯ ಮೇಲಿನ ಸಕಲ ಜೀವರಾಶಿಗಳಿಗೂ ಜಲವೇ ಆಧಾರವಾಗಿದೆ. ನೈಸರ್ಗಿಕ ಸಂಪನ್ಮೂಲವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಬೇಕಾದ್ರೆ ಜೀವನ ಶೈಲಿಗೆ ಅಗತ್ಯ ಪ್ರಮಾಣದಲ್ಲಿ ಶುದ್ಧ ನೀರನ್ನು ಪಡೆಯುವ ಸಲುವಾಗಿ ನೀರನ್ನು ಸಂರಕ್ಷಿಸುವ ಕೆಲಸ ಉತ್ತಮವಾಗಿ ನಿರ್ವಹಣೆ ಮಾಡೋದು ಅಗತ್ಯವಾಗಿರ್ತದೆ ಅಂತ ಮಾಹಿತಿ ನೀಡಿದರು.
ಅಂತರ್ಜಲ ಏನಿದೆ, ಇದು ಹಿಂಗೆ ಹೋಗ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಲೈಕ್ ಹೆಚ್ಚಿಸಲು ಏನ್ ಮಾಡಬೇಕು, ಕುಗ್ತಾ ಇದೆ, ಏನಕ್ಕೋಸ್ಕರ ಕುಗ್ತಾ ಇದೆ ಅನ್ನೋ ರೀಸನ್ ಇಲ್ಲಿವರೆಗೂ ನಮ್ಗೆ ಯಾರು ಹೇಳೇ ಇರಲ್ಲ. ಸೊ ಅದನ್ನ ಒಂದು ತಿಳಿಸ್ಕೊಡಕ್ಕೆ, ಅದನ್ನ ನಮಗೆಲ್ಲ ಅರಿವು ಮೂಡಿಸೋಕೆ ಒಂದು ಮುಖ್ಯ ಪ್ರಾಜೆಕ್ಟ್ ಇದು ಅಂತ ಹೇಳಿದ್ರೆ ಒಂದು ಮುಖ್ಯ ಉದ್ದೇಶದ ಪ್ರಾಜೆಕ್ಟ್ ಇದಾಗಿರ್ತದೆ. ಓಕೆನಾ? ನಿಮ್ದು ಅದು ಟ್ಯಾಪ್ ಪ್ರಾಬ್ಲಮ್ಸ್, ರೋಡ್ ಪ್ರಾಬ್ಲಮ್ಸ್ ಏನಿದೆಯಲ್ಲ ಅದನ್ನ ಮಾಡ್ತಾರೆ. ಇನ್ನೊಂದು ಪ್ರಾಜೆಕ್ಟ್ ಮಾಡ್ತಿದೆ, ಬಟ್ ನೀವು ಇವ್ರ ಮೂಲಕ ಮಾಡಿಸ್ಕೋಬಹುದು. ನಮ್ಮ ಮೋಹನ್, ಶರತ್ ಏನಿದಾರಲ್ಲ ಅವ್ರ ಮೂಲಕ ನೀವು ಅವ್ರಿಗೆ ಸಪೋರ್ಟ್ ಕೇಳಿದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಏನು ಅಂತ ಹೇಳ್ತಾರೆ, ನಿಮಗೆ ದಾರಿ ತೋರಿಸ್ಕೊಡ್ತಾರೆ, ನೀವು ಅದನ್ನ ಫಾಲೋ ಅಪ್ ಮಾಡಿ ಮಾಡಿಸ್ಕೋಬಹುದು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ರಮೇಶ್, ಪಿಡಿಒ ದಿಲೀಪ್ ಕುಮಾರ್, ಸದಸ್ಯ ಕೆಂಪಣ್ಣ, ಅಟಲ್ ಭೂಜಲ ಯೋಜನೆ ರಾಜ್ಯ ಕಾರ್ಯಕ್ರಮ ಘಟಕದ ಕಿರಣ್, ಐಇಸಿ ತಜ್ಞ ಮೋಹನ್, ಆಯೋಜಕ ಡಿಐಪಿ ಮಹಾತ್ಮ ಗಾಂಧಿ ಟ್ರಸ್ಟ್ ಮೈಸೂರು ಸಂಯೋಜಕ ಮಹಾದೇವಸ್ವಾಮಿ ಮತ್ತಿತರರು ಹಾಜರಿದ್ದರು. Haider Sab, ENEWS TV, Devanahalli.
ಮಠಗಳು ಧರ್ಮದ ಸಂದೇಶದ ಜೊತೆಗೆ ಸಾಮಾಜಿಕ ಜಾಗೃತಿಗಳನ್ನ ಮೂಡಿಸುವ ಕೆಲಸಗಳನ್ನ ಮಾಡಿಕೊಂಡು ಬರುತ್ತಿವೆ. ಈ ನಿಟ್ಟಿನಲ್ಲಿ ಮಠಗಳಿಗೆ ಭಕ್ತರನ್ನ ಬರಮಾಡಿಕೊಳ್ಳುವ ಸಲುವಾಗಿ ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಿದೆ ಎಂದು ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ತಿಳಿಸಿದರು.
ಗೌರಿಬಿದನೂರು ನಗರದ ವೀರಶೈವ ಲಿಂಗಾಯತ ಸೇವಾ ಸಮಿತಿ ಸಭಾಂಗಣದಲ್ಲಿ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದಲ್ಲಿ ಶ್ರೀ ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ 18ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಜುಲೈ 9ರಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಪುಸ್ತಕ ದಾಸೋಹ, ಮಹಾರುದ್ರಾಭಿಷೇಕ ಹಾಗೂ ಬಿಲ್ವಾರ್ಚನೆ, ಉಚಿತ ಸಾಮೂಹಿಕ ದೀಕ್ಷೆ, ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ವಿವಾಹ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ವಹಿಸಲಿದ್ದು, ದಿವ್ಯ ಸಾನ್ನಿಧ್ಯವನ್ನ ಶ್ರೀಮದ್ ರಂಭಾಪುರಿ ವೀರಸಿಂಹ ಸನಾಧೀಶ್ವರ ಶ್ರೀ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ನೀಡಲಿದ್ದಾರೆ. ಸರ್ವಧರ್ಮದ ಭಕ್ತಾದಿಗಳು ಈ ಸಮಾರಂಭಕ್ಕೆ ಭಾಗವಹಿಸುವಂತೆ ಕೋರಿದರು.
ಆದರೆ ಆ ಎಲ್ಲ ಭಕ್ತರಿಗೂ ಸಹಿತ ನಾವು ಹೋಗಿ ಪತ್ರಿಕೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಫೋನ್ ಮಾಡಿಸ್ಬೋದು ಬಿಟ್ಟರೆ ನಾವೇ ಫೋನ್ ಎಲ್ರಿಗೂ ಮಾಡಲಿಕ್ಕಾಗಲ್ಲ, ಪತ್ರಿಕೆ ತಲುಪಿಸ್ಲಿಕ್ಕಾಗಲ್ಲ. ಅದಕ್ಕೆ ಸಾಧ್ಯವಾದಷ್ಟು ಎಲ್ಲ ಮುಖಂಡರ ಮುಖಾಂತರ ಕೆಲವಾಗ ಈಗಾಗಲೇ ಪತ್ರಿಕೆಯನ್ನು ಕೆಲವು ತಾಲೂಕುಗಳಿರ್ತವೆ, ಎಲ್ಲ ಗ್ರಾಮ ಹಳ್ಳಿಗಳಿಗೆ ಕಳಿಸಿಕೊಟ್ಟಿದ್ದೇವೆ. ಇನ್ನೂ ಕೆಲವರು ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ಈ ಪತ್ರಿಕೆಗೋಷ್ಠಿ ಮುಖಾಂತರವಾಗಿ, ಪತ್ರಕರ್ತರ ಮುಖಾಂತರವಾಗಿ ಶ್ರೀಮಠದ ಪರವಾಗಿ ಸಮಸ್ತ ಎಲ್ಲ ಸದ್ಭಕ್ತರಿಗೆ ಶ್ರೀಮಠದ ಈ 9ನೇ ತಾರೀಕು ನಡೆಯುವಂಥ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ, ಧರ್ಮ ಸಮಾರಂಭಕ್ಕೆ ಮತ್ತು ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವದ ಈ ಸಮಾರಂಭಕ್ಕೆ ತಾವೆಲ್ಲರೂ ಅತ್ಯಂತ ಸಂತೋಷವಾಗಿ ನಿಮ್ಮ ಕುಟುಂಬ ಸಮೇತವಾಗಿ ಆಗಮಿಸಬೇಕು ಮತ್ತು ಎಲ್ಲ ಪತ್ರಕರ್ತ ಬಂಧುಗಳು ಸಹಿತ ನೀವು ಸಹಿತ ಆಗಮಿಸಬೇಕು ಅನ್ನುವಂಥ ಒಂದು ಆಮಂತ್ರಣವನ್ನು ಈ ಸಂದರ್ಭದಲ್ಲಿ ಕೂಡ ಮಾಡ್ತಾ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ರಂಭಾಪುರ ಜಗದ್ಗುರುವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಸಮಾರಂಭದ ಒಂದು
ಸುದ್ದಿಗೋಷ್ಠಿಯಲ್ಲಿ ಶ್ರೀ ವೀರಶೈವ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್, ಖಜಾಂಚಿ ನಂಜುಂಡಪ್ಪ, ನಿರ್ದೇಶಕರಾದ ಜಿಆರ್ ಪ್ರವೀಣ್ ಕುಮಾರ್, ದೇವಿ ಮಂಜುನಾಥ್, ಎಚ್ಪಿ ನಟರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Pradeep, ENEWS TV, Gauribidanur. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಎಣಿಕೆ ಇಂದು ಪ್ರಾರಂಭವಾಗಿದೆ. 4 ಸುತ್ತು ಎಣಿಕೆ ಮುಗಿದ ಮೇಲೆ 3 ಬಾರಿ ಎಂಎಲ್ಸಿ ಆಗಿದ್ದ ಬಿಜೆಪಿ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ಗಿಂತ 1758 ಮತಗಳ ಮುನ್ನಡೆ ಸಾಧಿಸಿದ್ದಾರೆ. ಬೆಂಗಳೂರು ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ ನಡೆಯುತ್ತಿರುವ ಎಣಿಕೆ ಕಾರ್ಯದಲ್ಲಿ ಮೊದಲ ಪ್ರಾಶಸ್ತ್ಯ ಮುಗಿದಿದ್ದು, ಎರಡನೇ ಪ್ರಾಶಸ್ತ್ಯದ ಮತಗಳ ಎಣಿಕೆ ನಡೆಯುತ್ತಿದೆ. ಅದರ ಫಲಿತಾಂಶ ಹೊರಬಿದ್ದ ಮೇಲೆ ಯಾರು ಗೆಲುವು ಸಾಧಿಸುವರು ಎಂಬುದು ತಿಳಿಯಲಿದ್ದು, ಈ ಸದ್ಯದ ಮೊದಲ ಪ್ರಾಶಸ್ತ್ಯ ಮತಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಮುನ್ನಡೆ ಸಾಧಿಸಿದ್ದು, ಡಿಟಿ ಶ್ರೀನಿವಾಸ್ 8871 ಮತಗಳು ಪಡೆದಿದ್ದು, ವೈಎ ನಾರಾಯಣಸ್ವಾಮಿ 7113 ಮತಗಳು ಪಡೆದಿದ್ದಾರೆ. ಸ್ವಾತಂತ್ರ್ಯ ಅಭ್ಯರ್ಥಿ ಶಿವರಾಜ್ ವಿನೋದ್ 6860 ಮತಗಳು ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. KS Narayanaswamy, news TV, Chikkaballapur. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
Shri Bhairaveshwara ವಿದ್ಯಾಸಂಸ್ಥೆ, ಕೈವಾರ ಕ್ರಾಸ್, ಕೈವಾರ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಬೇಕಾಗಿದ್ದಾರೆ. ಸಮಾಜ ವಿಜ್ಞಾನ ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ಇಂಗ್ಲಿಷ್ ಶಿಕ್ಷಕರು ಪ್ರೌಢಶಾಲೆ, ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಬೋಧಿಸುವ ಉತ್ತಮ ನುರಿತ ಶಿಕ್ಷಕರು ಬೇಕಾಗಿದ್ದಾರೆ. ತಮ್ಮ ಬಯೋಡೇಟಾವನ್ನು ಈ ಕೆಳಕಂಡ ಇಮೇಲ್ಗೆ ಕಳುಹಿಸಿ. ಆಯ್ಕೆಯಾಗುವ ಶಿಕ್ಷಕರಿಗೆ ವಸತಿ ಸೌಲಭ್ಯದೊಂದಿಗೆ ಆಕರ್ಷಕ ಸಂಬಳ ನೀಡಲಾಗುವುದು.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ. ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಗೌರಿಬಿದನೂರು ಪಟ್ಟಣದ ಮುನೇಶ್ವರ ಬಡಾವಣೆಯ ತೀರ್ಥಶಾಲೆಯಲ್ಲಿ ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜಯಂತಿಯನ್ನು ಆಚರಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೆವಿ ಪ್ರಕಾಶ್ ಮಾತನಾಡಿ, ಡಾಕ್ಟರ್ ಎಚ್ ನರಸಿಂಹಯ್ಯನವರು ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ, ವಿಚಾರವಾದಿಯಾಗಿ, ಬರಹಗಾರರಾಗಿ, ವಿಜ್ಞಾನಿ ಸುಜ್ಞಾನಿಯಾಗಿ, ಸರಳ ಜೀವಿಯಾಗಿ ಅನುಪಮ ಸೇವೆಯನ್ನ ಮನುಕುಲಕ್ಕೆ ಸಮರ್ಪಿಸಿದ ಕರ್ಮಯೋಗಿ ಅಂತ ತಿಳಿಸಿದ್ರು. ಈ ವೇಳೆ ಪುಟಾಣಿಗಳು ಮತ್ತು ಪೋಷಕರು ಡಾಕ್ಟರ್ ಎಚ್ಎನ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ರು. ವಿಶೇಷ ಆಕರ್ಷಣೆಯಾಗಿ ಮಕ್ಕಳಿಗೆ ಡಾಕ್ಟರ್ ಎಚ್ಎನ್ ನರಸಿಂಹಯ್ಯನವರ ಬಗ್ಗೆ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಿಕ್ಷಕಿಯಾದ ಎಂ ಶೋಭಾ, ಭಾರ್ಗವಿ, ಸಾಯಿಪ್ರಿಯಾ, ಸಂಧ್ಯಾ ಮತ್ತು ಚಂದ್ರಮ್ಮ ಉಪಸ್ಥಿತರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಗೆಲುವು ಹಿನ್ನೆಲೆ ಜೆಡಿಎಸ್ ಕಚೇರಿಯಲ್ಲಿ ವಿಜಯೋತ್ಸವ. ನೂತನ ಕೋಲಾರ ಸಂಸದ ಮಲ್ಲೇಶ್ ಬಾಬು ಮನೆಗೆ ಕೋಡಿಮಠದ ಶ್ರೀಗಳು ಭೇಟಿ. ಮಲ್ಲೇಶ್ ಬಾಬುಗೆ ಆಶೀರ್ವಾದ ನೀಡಿ ಅಭಿನಂದನೆ ಸಲ್ಲಿಸಿದ ಶ್ರೀಗಳು. ರೂಲ್ಸ್ ಫಾಲೋ ಮಾಡದಿದ್ರೆ ಬೀಳುತ್ತೆ ದಂಡ. ಚಿಂತಾಮಣಿಯಲ್ಲಿ ಡಿವೈಎಸ್ಪಿ ಚಾಲಕರಿಗೆ ಎಚ್ಚರಿಕೆ. ಪರಿಸರ ಸಂರಕ್ಷಣೆ ಸೈನ್ಯದಲ್ಲಿ ಬಂದೂಕು ಹಿಡಿಯುವಷ್ಟು ಕಷ್ಟವೇನಲ್ಲ, ನಾವು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ. ಲೀಡ್ ಬ್ಯಾಂಕ್ ಮ್ಯಾನೇಜರ್ ನಾಗರಾಜ್ ಕರೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.